ನಮ್ಮ ಜೀವಿತದಲ್ಲಿ ನಾವು ಎಲ್ಲೇ ಇರ್ಬೋದು, ಈಗ ನಮ್ಮ ಹಳೆಯ ಜೀವಿತವನ್ನ ನೆನಪು ಮಾಡ್ಕೊಳ್ಬೇಕು. ಪಾಪದ ಜೀವಿತ ಅಲ್ಲ, ಪಾಪದಿಂದ ಎತ್ತಿದಂಥ ಜೀವಿತವನ್ನ. ಮತ್ತು ಪಾಪದ ಜೀವಿತವನ್ನು ನೆನಪು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅಲ್ಲಿಗೆ ಹೋಗ್ಬೇಕು ಅಂತ. ಮತ್ತೆ ಆ ಪಾಪದ ಜೀವಿತವನ್ನೆಲ್ಲ, ಪಾಪದಿಂದ ಎತ್ತಿದಂಥ ಜೀವಿತ, ಕೃಪಾ ಜೀವಿತವನ್ನ, ದೇವರು ಎಲ್ಲಿಂದ ನಮಗೆ ಎಲ್ಲಿಗೆ ತಂದ ಅನ್ನೋದನ್ನ, ಪುರಾತನ ವರ್ಷಗಳನ್ನ ನೆನಪು ಮಾಡಿಟ್ಟುಕೊಳ್ಬೇಕು. ಅವಾಗ ನಾವು ಮನಗುಂದೋದಿಲ್ರಿ. ನೋಡಿ, ನೀವು ನಂಬಿಕೆಯಲ್ಲಿ ಕುಗ್ಗಿ ಹೋಗುವಾಗ ನೀವೇನು ಮಾಡಬೇಡಿ. ನೀವು ಅವ್ರದ್ದು ಟೆಸ್ಟಮನಿ, ಇವ್ರ ಟೆಸ್ಟಮನಿ ಏನು ಬೇಡ. ನಿಮ್ಮ ಟೆಸ್ಟಮನಿಯನ್ನ ನೀವೇ ಯೋಚನೆ ಮಾಡ್ಕೊಳ್ಳಿ ಸಾಕು ಅಷ್ಟೇ. ನಿಮ್ಮ ನಿಮ್ಮ ಟೆಸ್ಟಮನಿಯನ್ನ, ನಿಮ್ಮ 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 ಸಾಕ್ಷಿಯನ್ನ ನೀವೇ ಯೋಚನೆ ಮಾಡ್ಕಂದ್ರೆ ಮಾಡ್ಕಂದ್ರೆ ಸಾಕು. ದೇವರು ನನ್ನನ್ನು ಎಲ್ಲಿಂದ ಎಲ್ಲಿಗೆ ತಂದ್ಯಾನೆ, ಮುಂದೆ ಬರುವ ಕಷ್ಟಗಳಿಗೆ ದೇವರು ನನಗೆ ಉತ್ತರ ಕೊಡ್ತಾ ಕೊಡ್ತಾ ಕೊಡದೇ ಇರ್ತಾನ? ಕೊಟ್ಟೆ ಕೊಡ್ತಾನಲ್ವಾ? ನಮ್ಮ ಹಳೆಯ ದಿನಗಳನ್ನ ನಾವು ನೆನ್ಪು ಮಾಡ್ಕೊಬೇಕಲ್ವಾ? ಆ ಹಳೆ ದಿನಗಳನ್ನ ಮೆಲುಕು ಹಾಕಿದಾಗ ನಮಗೆ ಧೈರ್ಯ ಸಿಗತ್ತಲ್ವಾ? ಆ ಹಳೆ ದಿನಗಳಿಂದ ನಮಗೆ ನಂಬಿಕೆ ಹುಟ್ಟತ್ತಲ್ವಾ?